Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವ್ಲಾಗ್ ಏನಂದರೆ, ನಾನು ಒಂದು ಡೀಟನ್ ಪ್ಯಾಕ್ ಹೇಳ್ಕೊಡ್ತಿದ್ದೀನಿ. ಅದು ಸಮ್ಮರ್ಗೆ ತುಂಬ ಇಂಪಾರ್ಟೆಂಟ್ ಡೀಟನ್ ಪ್ಯಾಕ್. ಯಾಕಂದರೆ ಎಲ್ಲರೂ ಬೇಗ ಬೇಗ ಟ್ಯಾನ್ ಆಗ್ತೀವಿ ಆಚೆ ಓಡಾಡೋದ್ರಿಂದ. ಸೊ ತುಂಬ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಫೇಸ್ ಪ್ಯಾಕ್ಗೆ ಬರೀ 3 ಇಂಗ್ರೀಡಿಯೆಂಟ್ಸ್ ಸಾಕು. ಅದರಲ್ಲಿ ಫಸ್ಟ್ ಒನ್ ಇದು ಮುಲ್ತಾನಿ ಮಿಟ್ಟಿ. ನೀವು ಯಾವ ಬ್ರ್ಯಾಂಡಿಗೆ ಬೇಕಾದ್ರೂ ತೊಗೋಬೋದು. ಸೊ ಸೆಕೆಂಡ್ ಒನ್ ಬಂದು ರೋಸ್ ವಾಟರ್. ಹಾಗೆ ಥರ್ಡ್ ಇಂಗ್ರೀಡಿಯೆಂಟ್ ಬಂದು 1 table spoon curd.
So 1 table spoon ಕರ್ಡ್ಗೆ half table spoon Multani mitti ಹಾಕೋಬೇಕು. ಹಾಗೆ ಒಂದು 3 to 4 drops rose water ಹಾಕೋಬೇಕು. ಸೊ ಇದೆರಡು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದು ಲಮ್ಸ್ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡಬೇಕು. ಸೊ that ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಮಿಕ್ಸ್ ಎಲ್ಲ ಆದಮೇಲೆ.
ಸೊ ಇದನ್ನು ಈಗ ಫೇಸ್ಗೆ ಅಪ್ಲೈ ಮಾಡೋಣ. ನೀವು ಬ್ರಷಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಬಟ್ ನನಗೆ ಹ್ಯಾಂಡ್ಸೇ ಕಂಫರ್ಟೇಬಲ್ ಆಗಿರುತ್ತೆ. ಐಸ್ ಹತ್ರ ಅಪ್ಲೈ ಮಾಡುವಾಗ ಸ್ವಲ್ಪ ಹುಷಾರಾಗಿ ಅಪ್ಲೈ ಮಾಡಿ, ಸೊ that ಐಸ್ಗೆ ಏನು ಎಫೆಕ್ಟ್ ಆಗಬಾರ್ದು.
Sorry for the background disturbance.
So ಇದರಿಂದ ತುಂಬ ಯೂಸಸ್ ಇದೆ. ನಿಮ್ಮ ಫೇಸಲ್ಲಿರೋ ಟ್ಯಾನ್ ಹಾಗೆ ಡಾರ್ಕ್ ಸ್ಪಾಟ್ಸ್ ಎಲ್ಲ ರಿಮೂವ್ ಆಗುತ್ತೆ. ಲೈಕ್ ಒಂದು ಯೂಸಲ್ಲೇ ರಿಸಲ್ಟ್ ಗೊತ್ತಾಗಲ್ಲ, ನೀವು ವೀಕ್ಲಿ ಒಂದು ಟ್ವೈಸ್ ಆದರೂ ಯೂಸ್ ಮಾಡಬೇಕಾಗುತ್ತೆ. ಸೊ ಈಗ ಫುಲ್ ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು 15 to 20 minutes full dry ಆಗಕ್ಕೆ ಬಿಡಬೇಕು. ಸೊ ಮತ್ತೆ ಸಿಗ್ತೀನಿ 15 to 20 minutes ಆದಮೇಲೆ, ಅದು ಡ್ರೈ ಆಗಲಿ ಅಷ್ಟರಲ್ಲಿ. ಸೊ ನೋಡಿ, ಈಗ ಆಲ್ಮೋಸ್ಟ್ ಡ್ರೈ ಆಗಿದೆ. ಸೊ ಇವಾಗ ಹೋಗಿ ಫೇಸ್ ವಾಶ್ ಮಾಡ್ಕೊಬರ್ತೀನಿ. ನೀವೇ ನೋಡಿ ಹೆಂಗೆ ಗ್ಲೋಯಿಂಗ್ ಆಗಿರುತ್ತೆ ಸ್ಕಿನ್ನು ಅಂತ. ಸೊ ಈಗ ಫೇಸ್ ವಾಶ್ ಆಯಿತು. ನೀವು ಪ್ಯಾಕ್ ಆದಮೇಲೆ ಫೇಸ್ ವಾಶ್ ಮಾಡೋಕ್ಕೆ ಸೋಪ್ ಅಥವಾ ಫೇಸ್ ವಾಶ್ ಏನೂ ಯೂಸ್ ಮಾಡಬಾರ್ದು, ಜಸ್ಟ್ ವಾಟರಲ್ಲೇ ವಾಶ್ ಮಾಡಬೇಕು.
ಸೊ ನೀವೇ ನೋಡಿದ್ರ ಹೇಗಾಗಿದೆ ಸ್ಕಿನ್ನು? ಲೈಕ್ ಸ್ವಲ್ಪ ಬ್ರೈಟ್ ಆಗಿದೆ. ಬಟ್ ನೀವು ವೀಕ್ಲಿ ಟ್ವೈಸ್ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.